ನಮಸ್ಕಾರ, ABC ನ್ಯೂಸ್ಗೆ ನಮಸ್ಕಾರ.
ಹತ್ರ
ಮೊನ್ನೆ ದಿನ ನಮ್ಮ ಅರಕೆರೆ ನಾಗರಾಜ್ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. MR Mahesh BJPನೇ ಅಲ್ಲ, ಅವ್ರಿಗೆ ನಮ್ಮ ನಾಯಕರು ಟಿಕೆಟ್ ಕೊಟ್ಟು ಗೆಲ್ಸಿದ್ರು ಅಂತಾರೆ. ಮತ್ತು ನಾನು BJP ಅಲ್ಲದೆ ಆದಮೇಲೆ ಹೆಂಗಪ್ಪ ನಿಮ್ಮ ನಾಯಕರು ಟಿಕೆಟ್ ಕೊಟ್ಟು ಗೆಲ್ಸಿದ್ರು? ಮಾನ್ಯ ನಾಗರಾಜ್ ಅವರೇ, ನೀವು ಇವಾಗೇನು ಅಧ್ಯಕ್ಷರಾಗಿ ಆಯ್ಕೆ ಆಗಿದೆ ಅಂತ ಹೇಳ್ತೀರಿ, ನಿಮ್ಮ ಮನಃಶಾಂತಿ, ನಿಮ್ಮ ಇದು ಆತ್ಮ ಮುಡ್ಕೊಂಡು ಹೇಳ್ರಿ. ಹೊನ್ನಾಳಿ ತಾಲೂಕು ಜನತೆ ಪರವಾಗಿ ಆಯ್ಕೆ ಆಗಿದ್ದರು, ರೇಣುಕಾಚಾರ್ಯ ಕಟಾಕ್ಷದಿಂದ ಆಯ್ಕೆ ಆಗಿದ್ದರು. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ನಾನು BJPನೇ ಅಲ್ಲ ಕಾಂಗ್ರೆಸ್ಸು ಅಂತ ಹೇಳ್ತೀರಿ. 2013ರಲ್ಲಿ ನೀವು ಯಾವ ಪಕ್ಷದಲ್ಲಿದ್ದಿರಿ ಸ್ವಾಮಿ ನಾಗರಾಜ್ ಅವರೇ? ನಿಮ್ಮ ರೇಣುಕಾಚಾರ್ಯ ಯಾವ ಪಕ್ಷದಲ್ಲಿದ್ದ? ಹಾಂ, ನಾನು ಯಾವ ಪಕ್ಷದಲ್ಲಿದ್ದೆ? ನಾವೆಲ್ಲ ಮೂಲ BJPಗರೇ. ಯಾವ ರೀತಿ ನೀವೆಲ್ಲ KJPಗೆ ಹೋಗಿ BJPಗೆ ಬೈದು, ಅಡ್ವಾಣಿಯವ್ರಿಗೆ ಬೈದು ನಿಮ್ಮ ನಾಯಕರು, ಮತ್ತೆ ಯಡಿಯೂರಪ್ಪನವ್ರನ್ನ ಕರ್ಕೊಂಡು ಬಂದಾಗ ನರೇಂದ್ರ ಮೋದಿಯವರು ಮತ್ತೆ ನೀವೆಲ್ಲ ಬಂದು BJP ಸೇರ್ಕೊಂಡ್ರಿ. ಅದೇ ರೀತಿ ನಾನು ಸಹ ದೇಶ ಧರ್ಮ ಅಂತ ಇರ್ತಕ್ಕಂಥ ನಾನು ಭಾರತ ಮಾತೆಯ ಹೃದಯದಲ್ಲಿ ಇಟ್ಕೊಂಡು ಪೂಜಿಸೋನು ನಾನು ಸಹ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಆ ಸಂದರ್ಭದಲ್ಲಿ ನಮ್ಮ ಹೊನ್ನಾಳಿಯ ನಮ್ಮ ಸಮಾಜದ ಮುಖಂಡರುಗಳೆಲ್ಲ ಸೇರಿ ಸಿದ್ದೇಶಣ್ಣವ್ರನ್ನ ಕೂಡಿಸಿ ಈ ಸತಿ MPಗೆ ಚುನಾವಣೆ ನೀವೆಲ್ಲ ಕೈ ಜೋಡಿಸಿ ಮುಂದೆ ಭವಿಷ್ಯ ಒಳ್ಳೆಯದಾಗುತ್ತೆ ಅಂತ ಹೇಳಿದಾಗ ನಾನು BJP ಬಂದೆ, ನೀವು BJP ಬಂದ್ರಿ. ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಇರಲಿ, ಯಾಕಂದರೆ ಜ್ಞಾನ ಇರಬೇಕು ಆಳವಾಗಿ. ಭಾರತೀಯ ಜನತಾ ಪಾರ್ಟಿ ಯಾವಾಗ ಕಟ್ಟಿದ್ದು, ಯಾವಾಗ ಬಂದಿದ್ದು, ಯಾರು ಕಟ್ಟಿದ್ದು ಅನ್ನೋದು. ನಾನು ಬಂದಿರತಕ್ಕಂಥದ್ದು ಶ್ಯಾಮಪ್ರಸಾದ್ ಮುಖರ್ಜಿ ಅವರು, ದೀನದಯಾಳ್ ಉಪಾಧ್ಯಾಯ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಡ್ವಾಣಿ ಅವರು ಆದರ್ಶವಾಗಿ, ಮೋದಿ ಅವರು ಆದರ್ಶವಾಗಿ ಬಂದಿರತಕ್ಕಂಥ ನಾನು. ನೀವು ಹೇಳ್ತಿರಲ್ಲ ನಮ್ಮ ನಾಯಕ ನಮ್ಮ ನಾಯಕ ಅಂತ, ನಮ್ಮ ನಾಯಕರು ಅವರಲ್ಲ, ನನಗೆ ಭಾರತ ಮಾತೆ ನಾಯಕರು.
ದಾವಣಗೆರೆಯಲ್ಲಿ MP Renukacharya ಅವರ ಅಭಿಮಾನಿಗಳು ತಮ್ಮ ವಿರುದ್ಧ ಪ್ರೆಸ್ ಮೀಟ್ ಮಾಡ್ತಾರೆ ಅನ್ನೋದು ನಿಮ್ಮ ಕಾರ್ಯ, ನಿಮ್ಮ ಫಾಲೋವರ್ಸ್ ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಉತ್ತರ.
ಈಗ ಕೆಲವರು ಇದ್ದಾರೆ, ಈ ಹೆಣವರೆಗೆ ನಾಲ್ಕು ಜನ ಇರ್ತಾರಲ್ಲ ಆ ರೀತಿ. ಅವ್ರಿಗೆ ದಾವಣಗೆರೆಯಲ್ಲಿ ಮಾಡೋರ್ಗೆ ಏನು ಗೊತ್ತು? ಅಲ್ಲಿ ಕುತ್ಕೊಂಡು ರಾಜು ವೀರಣ್ಣ ಅಂತ ಒಬ್ಬ ವ್ಯಕ್ತಿ ಮತ್ತು ನಾಲ್ಕು ಜನ ಹೇಳ್ತಾರೆ, ಅವರೆಲ್ಲ ಯಾರೋ ಪೈಲ್ವಾನ್ರಂತೆ. ಮಾನ್ಯ ಪೈಲ್ವಾನ್ರೇ, ನಿಮ್ಮ ಹೇಳ್ತಿಲ್ಲ ನಮ್ಮ ರಾಜ್ಯ ನಾಯಕರಂತ. ರಾಜ್ಯ ನಾಯಕನ ಮಾಡಿದವರು ನಾವು ಕಣ್ರಿ, ನೀನಲ್ಲ. ನೀನು ಬಂದಿರ್ತಕ್ಕಂಥ ನಾವೆಲ್ಲ ಗೆಲ್ಸಿದ ಮೇಲೆ ಎಣ್ಸ್ಕೊಳಕ್ಕೆ ಬಂದಿರ್ತಕ್ಕಂಥ ರಾಜು, ಅರ್ಥ ಆಯ್ತಾ? ಜಿಲ್ಲಾ ಪಂಚಾಯತ್ ಸದಸ್ಯ ಉಮಾ, ನಮ್ಮ ಉಮಾ ರಮೇಶ್ ಅವ್ರ ಮನೇಲಿ ಕಳ್ತನ ಆಯಿತು, ಚಿನ್ನದ ಕಳ್ತನ ಆಯಿತು ಮಿಸ್ಟರ್ ರಾಜು. ಸಿಕ್ತಾ? ಕಳ್ಳರು ಸಿಕ್ಕಿದ್ರಾ? ಹೆಂಗೆ ಸಿಗ್ತಾರೆ ಕಳ್ಳರು ಪಕ್ಕದಲ್ಲೇ ಇದ್ದಾಗ? ಅರ್ಥ ಮಾಡ್ಕೊಂಡು ಮಾತಾಡಬೇಕು. ಇವೆಲ್ಲ ಬಿಡ್ರಿ, ಅರ್ಥ ಆಯ್ತಾ? ನಮ್ಮ ಗುರಿ ನೋಡ್ರಿ, ಯಡಿಯೂರಪ್ಪನವ್ರಿಗೆ ಅಯ್ಯೋ ಅನ್ಸಿದ್ದು ಯಾರ್ರೀ? ಮೊದಲು ವೀರಶೈವ ನಾಯಕರಾಗಿರ್ತಕ್ಕಂತಹ ಯಡಿಯೂರಪ್ಪನವರು ಯಾವ ರೀತಿ ಒಕ್ಕಲಿಗರಿಗೆ ದೇವೇಗೌಡರು, ಹಿಂದುಳಿದವ್ರ ಸಮೂಹಕ್ಕೆ ಸಿದ್ದರಾಮಯ್ಯನವ್ರ ನಾಯಕರಂತ ಗುರುತಿಸಿದರೋ, ಅದೇ ರೀತಿ ಯಡಿಯೂರಪ್ಪನವ್ರನ್ನ ವೀರಶೈವ ಸಮುದಾಯ ನಮ್ಮ ನಾಯಕ ಅಂತ ಒಪ್ಕೊಂಡಿತ್ತು. ಅಧಿಕಾರದ ಆಸೆಗಾಗಿ ರೆಸಾರ್ಟ್ ರಾಜಕಾರಣ ಮಾಡಿ ಯಡಿಯೂರಪ್ಪನ ಕಣ್ಣಲ್ಲಿ ನೀರು ಹಾಕ್ಸಿದ್ದು MR Mahesh ಅಲ್ಲ ಸ್ವಾಮಿ, ನಾವಲ್ಲ, ನಿಮ್ಮ ನಾಯಕ ಏನು ನಾಯಕ ಅಂತ ಇದ್ದೀರಲ್ಲ ಅವರು ಯಾವ ರಾಜ್ಯ ನಾಯಕ, ಯಾರೋ ಸೋತು ಸುಣ್ಣಾಗಿರ್ತಕ್ಕಂಥ ನಾಲ್ಕು ಜನ ಮಾಜಿ ಶಾಸಕರನ್ನ ಸೇರಿಸ್ಕೊಂಡು ಗುಡ್ಡೆ ಹಾಕೊಂಡು ಮಾಡಿಬಿಟ್ರೆ ಕೊನೆಗೆ ಹೆಜ್ಜೆ ಇವತ್ತೇನಾದ್ರು ವಿಜಯೇಂದ್ರ ಅವ್ರಿಗೆ ಹಿನ್ನಡೆ ಆಯಿತು ಅಂದರೆ ಈತನಿಂದನೇ. ಅರ್ಥ ಆಯ್ತಾ? ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ನಾನೇನಂತ ಬಾ ತೋರಿಸ್ತೀನಿ, ಹೊನ್ನಾಳಿ ಬತ್ತೀಯ, ಯಾವಾಗ ಡೇಟ್ ಫಿಕ್ಸ್ ಮಾಡಲಾ, ನೀನೇ ಫಿಕ್ಸ್ ಮಾಡು, ನಾನು ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ನಾನು ಹಿಂದೆ ಏನೇನು ಮಾಡಿದ್ದೆ, ನಾನು ಹಿಂದೆ ಜನತಾದಳದಲ್ಲಿದ್ದಾಗ ಸಾಮೂಹಿಕ ವಿವಾಹ ಮಾಡಿದ್ದೀನಿ, ಮಕ್ಕಳಿಗೆ ಪುಸ್ತಕ ಕೊಟ್ಟಿದ್ದೀನಿ, ನೊಂದವ್ರಿಗೆ ಕಣ್ಣೀರು ಒರೆಸಿದ್ದೀನಿ. ಆದರೆ ಈ ಕೈಲಿ ಕೊಟ್ಟಿದ್ದು ಈ ಕೈಲಿ ಹೇಳ್ಬಾರ್ದು ಅಂತೇಳಿ ಧರ್ಮವು ರಕ್ಷಿತ ಆದ್ರೆ ಬದುಕ್ತಾರೆ. ನಾನು ನಿಮ್ಮ ಥರ ನಾನು ಮಾಡಿದೆ ನಾನು ಮಾಡಿದೆ ಅಂತ ಎಲ್ಲಿ ಹೇಳ್ಕೊಂಡಿಲ್ಲ. ಏನಂಗ ನಿಮ್ಮ ನಾಯಕ ನಿಮ್ಮ ರೇಣುಕಾಚಾರ್ಯ ಹೊನ್ನಾಳಿನ ಬೇಲೂರು ಹಳೆ ಬಿಡ್ತಾರೆ ಕೆತ್ತಿಟ್ಟಿದ್ದಾನ? ಹಾಂ, ಬೆಲ್ಲಿ ನೋಡಿದ್ರೆ ಭ್ರಷ್ಟಾಚಾರ, ಅವ್ರ ಭ್ರಷ್ಟಾಚಾರದ ಅವ್ರ ಪಾಪಕ್ಕೆ ಸೋತಿದ್ದು, ನಮ್ಮಿಂದ ಅಲ್ಲ. ಅವರವರ ಪಾಪಕ್ಕೆ ಅವರ ಸೋತಿ ಇವತ್ತು ಪಕ್ಷ ಹಾಳು ಮಾಡಿದ್ದಾರಪ್ಪ, ಈ ಸ್ಥಿತಿಗೆ ತಂದಿದ್ದಾರಪ್ಪ. ಅರ್ಥ ಮಾಡ್ಕೊಂಡು ಸ್ವಲ್ಪ ಮಾತಾಡಬೇಕು. ಅರಕೆರೆ ನಾಗರಾಜ್ ಇರ್ಬೋದು, ಅರಕೆರೆ ನಾಗರಾಜ್ ಇನ್ನೊಂದು ಹೇಳ್ತೀನಿ, ನಿನ್ನ ಆಯ್ಕೆ ಆಗಿತ್ತ ನಿನ್ನ ಪಕ್ಕ ಹೊತ್ಕೊಂಡು ಪ್ರೆಸಿಡೆಂಟ್ ಮಾಡ್ದಲ್ಲ, ಅವ್ರಿಗೂ ನಿನ್ನ ಬಗ್ಗೆ ಒಲವಿಲ್ಲ. ಅದಾಯ್ತಾ? ನಿನ್ನ ಅರಕೆರೆಯಲ್ಲಿ ಒಂದು ಗ್ರಾಮ ಪಂಚಾಯತಿ ಕೆಲಸ ಯೋಗ್ಯತೆ ಇಲ್ಲ, ಆಯ್ತಪ್ಪ ನಮ್ಮ ನಾಯಕರು ಅಂತ ಹೇಳ್ತೀಯಲ್ಲ, ಬರ್ತಕ್ಕಂಥ ಚುನಾವಣೆ ಬರ್ತೈತೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ, ನಿಮ್ಮ ನಾಯಕರು ಹಿಡ್ಕೊಂಡು ಗೆಲ್ಲಪ್ಪ ನೀನು ಜಿಲ್ಲಾ ಪಂಚಾಯತಿ ಗೊತ್ತಾಯ್ತದೆ. ಅರ್ಥ ಆಯ್ತಾ? ಅವ್ರವ್ರ ವರ್ಚಸ್ ಮೇಲೆ ಅವ್ರ ಹಣೆ ಬರೆದ ಮೇಲೆ ಗೆಲ್ತಾರೆ. ಅದನ್ನು ತಂದು ಸುಮ್ಮನೆ ಈ ರೀತಿ ಹಗುರವಾಗಿ ಮಾತಾಡೋದು ಬಿಡ್ರಿ. ನಮ್ಮ ಗುರಿ ನಿಮ್ಮ ನಾಯಕನೇ, ನೀವಲ್ಲ. ಮತ್ತು ಏನು ಹೇಳಿಕೆ ಕೊಟ್ಟಿದ್ದೀರಿ ನೀವು ಸತ್ಯಾಂಶ ಗೊತ್ತಾಗಬೇಕಂತ ಇವತ್ತು ಬಂದು ಹೇಳ್ತಾ ಇದ್ದೀನಿ. ನಂದೇ ಆಗ್ತಕ್ಕಂತಹ ಯುವ ಸಮುದಾಯ ನಾನು ಪ್ರೀತಿಸ್ತದೆ. ಇವತ್ತು ನಾನು ಬೆಳಗ್ಗೆ ಎದ್ದು ತಾಲೂಕು ಕಚೇರಿ ಮುಂದೆ, ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಕೆಲಸ ಮಾಡಿಕೊಟ್ಟು ಸೇವೆ ಮಾಡ್ತಾಯಿದ್ದೀನಿ. ನಿಮ್ಮ ಥರ ನಿಮ್ಮ ನಾಯಕನ ಮನೆ ಕಾಯ್ಕೊಂಡು ಅಧ್ಯಕ್ಷ ಆಗೋದು, ಜಿಲ್ಲಾ ಪಂಚಾಯತ್ ಸದಸ್ಯ ಆಗೋದು ನನ್ನ ಜೀವನಮಾನದಲ್ಲೇ ಇಲ್ಲ. ಅರ್ಥ ಯೋಚನೆ ಮಾಡಿ ಮಾತಾಡಬೇಕು ಮಿಸ್ಟರ್ ನಾಗರಾಜ್ ಮತ್ತು ಸಂಗಡಿಗರು.
ಕೊನೆಯದಾಗಿ MP Sudhakar ಬಗ್ಗೆ ಮಾಜಿ ಶಾಸಕರಾದ MP Renukacharya ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ನಿಮ್ಮ ಫಾಲೋವರ್ಸ್ ಆಪಾದನೆ, ಅದರ ಉತ್ತರ.
ಈಗ ಹೇಳ್ಬಿಟ್ಟಿದ್ದಾರೆ, ಈ ಸುಪಾರಿ ಕಿಲ್ಲರ್ಸ್ ಇರ್ತಾರೆ, ದರೋಡೆಕೋರು ಇರ್ತಾರೆ, ಹಾಗೆ ರಾಜಕೀಯದಲ್ಲಿ ಸುಪಾರಿ ಲೀಡರ್ ಅಂತ ಹೇಳ್ಬಿಟ್ಟು ನಮ್ಮ ಮಾಧ್ಯಮಗಳೇ ವರದಿ ಮಾಡ್ತವೆ. ಇವತ್ತು ಪಬ್ಲಿಕ್ ಟಿವಿಯಿಂದ ಹಿಡಿದು ಎಲ್ಲ ಮಾಧ್ಯಮಗಳು ಇವತ್ತು BJP ಪ್ರಸಿದ್ಧಿ ಬರೋಕ್ಕೆ ಕಾರಣ MP Renukacharya ಅಂತ. ಇವತ್ತು ನಾನು ಒಂದು ಹೇಳ್ತೀನಿ, ಇವತ್ತು 17 ಜನ ಶಾಸಕರು ಬರ್ದೋಗಿದ್ರೆ ನೀನು ಗೂಟದ ಕಾರ್ಖಾನೆ ಓಡಾಡ್ತಿದ್ದ, ಅನುದಾನ ತೊಗೊಂಬರ್ತಿದ್ದ? ಇವತ್ತು ಸುಧಾಕರ್ ಬಗ್ಗೆ ಮಾತಾಡ್ತೀರಿ, ನೀವು ಯಾರ ಬಗ್ಗೆ ಮಾತಾಡಿಲ್ಲ. ನಮ್ಮ MTB Nagaraj ಅವರು ಇವತ್ತು ಸಾವಿರಾರು ಕೋಟಿ ಒಡೆಯ, ಆದರೂ ಏನಕ್ಕೆ ಬಂದರು? ಮುಖ್ಯಮಂತ್ರಿ ಯಡಿಯೂರಪ್ಪರನ್ನ ಮೇಲೆ ನಂಬಿಕೆ ಇಟ್ಟು, ನಿನ್ನ ಮೇಲೆ ನಂಬಿಕೆ ಅಲ್ಲ, ನೀನು ಅವ್ರಿಗೂ ಮಾತಾಡಿದೆ, ಆಮೇಲೆ ನೀನು ಸುಧಾಕರ್ಗೂ ಮಾತಾಡಿದೆ, ಅಶ್ವಥ್ ನಾರಾಯಣ ಅವ್ರಿಗೂ ಮಾತಾಡಿದೆ. ಇವತ್ತು ನಮ್ಮ ಸಮಾಜದ 4 ಜನ ಇವತ್ತು ರಾಜಕೀಯವಾಗಿ ಹಿನ್ನಡೆ ಆಗಿದೆ. ಆರ್ ಶಂಕರ್ ಅವರು, ಆರ್ ಶಂಕರಿಂದ ಹಿಡಿದು ನಮ್ಮ ವಿಶ್ವನಾಥ್ ಅವರು, ಇವರೆಲ್ಲ ರಾಜಕೀಯವಾಗಿ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ನಿಮಗೆಲ್ಲ ರಾಜಕೀಯ, ನಿಮಗೆಲ್ಲ ಅಧಿಕಾರ ಕೊಡೋಕ್ಕಾಗಿ ಬಂದು ಅವ್ರಿಗೂ ಮಾತಾಡಿದ್ದೀನಿ, ನೀನು ವಿಶ್ವನಾಥ್ ಅವ್ರಿಗೂ ಮಾತಾಡಿದ್ದಿ. ಅದಕ್ಕೆ 17 ಜನ ಭಿಕ್ಷೆಯಿಂದ ನೀನು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆದೆ. ಇವತ್ತು ಹೊನ್ನಾಳಿ ತಾಲೂಕಿಗೆ ಇದೇ ಸಿದ್ದೇಶಣ್ಣವ್ರು ಏನಂದರು, ಇವು 20 ವರ್ಷಗಳ ಕಾಲ ವೀರಶೈವ ಸಮುದಾಯ ಕೊಟ್ಟಿದ್ದೀವಿ ಅಧ್ಯಕ್ಷ ಸ್ಥಾನ, ಈ ಸತಿ ಹಿಂದುಳಿದವ್ರು ಕೊಡೋಣ ಅಂತೇಳಿ ಇದೇ ಭೈರಪ್ಪನವ್ರ ಹತ್ರ, ದತ್ತಾತ್ರೇಯ ಅವ್ರ ಹತ್ರ, ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಹತ್ರ ಹೇಳಿದಾಗ ಅವರು ಸಹ ಹಿಂದೆ ಏನಾಗಿತ್ತು ಎಲ್ಲ ನೋಡ್ಕೊಂಡು ಸರಿ ಐತೆ ನೀವು ಹೇಳೋದು, ನೀವು ಯಾರನ್ನಾರು ಆಯ್ಕೆ ಮಾಡಿರಿ, ಹಿಂದುಳಿದವ್ರಿಗೆ ಮಾಡಿ ಅಂತ ಹೇಳ್ದ. ಅದನ್ನು ಗೊತ್ತಾಗಿ ನೀನು ರಾತ್ರಿ ರಾತ್ರಿ ಹೋಗಿ ಒತ್ತಡ ತಂದು ಅವರು ಯಾರಿಗೋ ಫೋನ್ ಮಾಡಿಸಿ ಆದೇಶ ಮಾಡಿಸಿದಿ. ಆದ್ದರಿಂದ ನಮ್ಮ ಸಿದ್ದೇಶಣ್ಣವರು ನಮ್ಮ ಯಶವಂತರಾವ್ ಜಾಧವ್ ಸಹ ಚುನಾವಣಾಧಿಕಾರಿ ಆಗಿದ್ದರು. ಅವ್ರ ಮುಖಾಂತರ ನನಗೆ ಫೋನ್ ಮಾಡಿಸಿ ಈ ಬಾರಿ ಹೊನ್ನಾಳಿ ತಾಲೂಕಿಗೆ ಹಿಂದುಳಿದವ್ರಿಗೆ ಕೊಡಬೇಕು, ನೀನು ಸೂಕ್ತವಾಗಿದ್ದೀಯಾ, ನೀನು ಸಂಘಟನೆ ಮಾಡ್ತೀಯ ಅಂತೇಳಿ ನನಗೆ ಲೆಟ್ರ್ ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ ಇವತ್ತು ನಾನು ಸಹ ವಿಜಯೋತ್ಸವ ಆಚರಿಸಿ ಇವತ್ತು ಪ್ರತಿ ಹಳ್ಳಿಗೆ ಹೋಗಿ ಸಂಘಟನೆ ಮಾಡ್ತಾಯಿದ್ದೀನಿ, ಪಕ್ಷ ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ನನ್ನ ಗುರಿ ಅಷ್ಟೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ಸ್ಥಿತಿಗೆ ಬರೋಕ್ಕೆ ಇವತ್ತು ಕಾರಣ MP Renukacharya. ಏನು ಈ ರೆಸಾರ್ಟ್ ರಾಜಕಾರಣಿನ ಮನೆ ಕಳ್ಸೋದೇ ಗುರಿ. ಆದ್ದರಿಂದ ಇವತ್ತು ಎಲ್ಲ ಹಿರಿಯರೆಲ್ಲ ಮಾತಾಡ್ತಾ ಇದ್ದಾರೆ, ಮಹೇಶ್ ನೀವು ಒಳ್ಳೆ ತೀರ್ಮಾನ ಮಾಡಿದ್ದೀರಿ, ನಿಮ್ಮ ಜೊತೆ ನಾವಿರ್ತೀವಿ, ಒಂದಾಗ್ರಿ, ಇಂಥ ಒಬ್ಬ ಭ್ರಷ್ಟನ್ನ ಈ ತಾಲೂಕಿಂದ ತೊಲಗಿಸ್ಬೇಕಂತ ತೀರ್ಮಾನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಗುರಿ ನೀನೇ. ನಾವು ಸಹ ಈ ಮುಂದಿನ ಈ ನಿಟ್ಟಿನಲ್ಲಿ ನಿನ್ನ ದೆಹಲಿಗೆ ಹೋಗಿ ಈ ನಮ್ಮ ರಾಷ್ಟ್ರ ವರಿಷ್ಠರನ್ನ ಭೇಟಿ ಮಾಡಿ ನೀನು ಮಾಡಿರ್ತಕ್ಕಂಥ ಅವ್ಯವಹಾರಗಳೆಲ್ಲ ಹೇಳ್ತೀವಿ. ಅದರಿಂದ ನಾವೇನೇ ಮಾತಾಡಿದ್ರು ನಿನಗೆ ಮಾತಾಡ್ತೀವಿ, ನಿಮ್ಮ ಚೇಳಗಳು ಬಂದು ಏನೋ ಮಾತಾಡೋದು ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು. ಯಾಕಂದರೆ ಅವ್ರಿಗೂ ಗೊತ್ತೈತೆ MR Mahesh ಸೇವೆ ಏನು ಅಂತ. ಅದರಿಂದ ಇನ್ನು ಮುಂದೆ ಮಾತಾಡ್ಬೇಕಾದ್ರೆ ನಿಮ್ಮ ಬೆಂಬಲ ನಾನು ಯಾರು ಅನ್ನೋದನ್ನ ಇವತ್ತು ನಿಮ್ಮ ABC ಮುಖಾಂತರ ಹೇಳ್ತಾ ಇದ್ದೀನಿ. ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ. ಒಂದೇ ಮಾತಾರ, ಭಾರತ್ ಮಾತಾ ಕಿ ಜೈ.